ಸರ್, ಈಗ ಮೊನ್ನೆ ಯಾರೋ ಹೇಳ್ತಿದ್ರು 5 ವರ್ಷಕ್ಕೆ ತನಕ ಕಂಪ್ಲೀಟ್ ಕಾಲ್ ಶೀಟ್ ಅವ್ರದ್ದು ಫುಲ್ ಬ್ಯುಸಿ ಅಂತೆ, ಅಷ್ಟು ಎಂಗೇಜ್ ಆಗಿದ್ರು. ಕೋಟಿ ಕೋಟಿ ಹಣದ ವ್ಯವಹಾರಗಳು ಕೂಡ ಆಗಿತ್ತು, ಸಿನಿಮಾಗೆ ಸಂಬಂಧಪಟ್ಟಂತೆ ಕಾಲ್ ಶೀಟ್ಗಳೆಲ್ಲ ಕೊಟ್ಟಿದ್ರು, ಸಿಗ್ನೇಚರ್ ಆಗಿತ್ತು ಅಂತೆಲ್ಲ ಕೇಳ್ಪಟ್ವಿ. ಈಗ ದರ್ಶನ್ ಅವ್ರು ಈ ಥರ ಈ ಸ್ಥಿತಿಯಲ್ಲಿರೋದ್ರಿಂದ ಕನ್ನಡ ಇಂಡಸ್ಟ್ರಿಗೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ? ನಿಮಗೆ ಗೊತ್ತಿರುತ್ತೆ, ಏನಾದ್ರು ಸಮಸ್ಯೆಗಳಾಗುತ್ತಾ ಅದು?
ವೈಯಕ್ತಿಕವಾಗಿ ಟೆನ್ಷನ್ನಲ್ಲಿರ್ತಾರೆ ಪ್ರೊಡ್ಯೂಸರ್.
ಹ್ಮ್ ಹ್ಮ್
ಅದು ಸಾಮಾನ್ಯ ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟಿಗಟ್ಟಲೆ ವ್ಯವಹಾರ.
ಹ್ಮ್ ಹ್ಮ್
ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟವರು ಮಾತ್ರ ವರಿ ಮಾಡ್ತಾರೆ ಹೊರತು ಬೇರೆಯವರ ಅಭಿಮಾನಿಗಳು ಅಂತೇಳಿ ಹೇಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅವರಿಗೆ ಎಂಥ ಅಭಿಮಾನಿಗಳಿದ್ದಾರೆ ಅಂತೇಳಿ.
ಹ್ಮ್
ಇಂಥವರೇ ಅಭಿಮಾನಿಗಳು ನಾವು ಹೇಳ್ಬೋದು. ರಾಜ್ಕುಮಾರಿಗೆ ಅಭಿಮಾನಿಗಳು ಹೇಗಿದ್ದಾರೆ, ಪುನೀತಿಗೆ ಹೇಗಿದ್ದಾರೆ ಅಂತೇಳಿ ನಾವೆಲ್ಲ ಕಣ್ಣಾರೆ ಕಂಡವರು.
ಹ್ಮ್ ಹೌದು.
ಇವರ ಅಭಿಮಾನ ಕಣ್ಣಿಗೆ ಕಾಣಲ್ಲ, ಕಣ್ಣಿಗೆ ಕಾಣದೆ ಆಟ ಆಡ್ತಾ ಇರುವವರು ಅವರು.
ಹ್ಮ್ ಹ್ಮ್
ಸೊ ಅವರು ನೋಡ್ತಾರೋ ಬಿಡ್ತಾರೋ ಅದು ಏನೋ ಗೊತ್ತಾಗಲ್ಲ.
ಹ್ಮ್
ಈಗ ಒಂದು 2 ತಿಂಗಳ ಹಿಂದೆ ನನಗೆ ಒಬ್ಬರು ಪ್ರೊಡ್ಯೂಸರ್ ಫೋನ್ ಮಾಡಿದ್ರು. ನಾನು ಪೊರ್ಕಿ ಮಾಡಿದ್ನಲ್ಲ, ಸೊ ದರ್ಶನ್ ಸಿನಿಮಾ ಮಾಡಬೇಕು ಅಂತ ಆಸೆಯಿಂದ ಫೋನ್ ಮಾಡಿದರು.
ಹ್ಮ್ ಹ್ಮ್
ನಾನು ಇಲ್ಲ ಇಲ್ಲ ನಾನಿಲ್ಲ ಇದಕ್ಕೆ, ನನ್ನ ಕೈಲಿ ಸಾಧ್ಯ ಇಲ್ಲ, ಮತ್ತು ನಿಮ್ಮ ಕೈಲಿ ಸಾಧ್ಯ ಇಲ್ಲ ಸಿನಿಮಾ ಮಾಡಲಿಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ.
ಹ್ಮ್
ನೂರಾರು ಕೋಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಯಾಕೆ ಸರ್ ಅದು, ಅವ್ರಿಗೆ ಎಷ್ಟು ಸರ್ ಅಡ್ವಾನ್ಸ್ ಕೊಡಬೇಕಾದ್ದು?
ಹ್ಮ್
ನಾನು ಏನಪ್ಪ ಇಷ್ಟು ಸೀರಿಯಸ್ ಆಗಿ ಹೇಳ್ತಾ ಇದ್ದಾರೆ. ಸೀದಾ ಅವರನ್ನು ನೋಡಬೇಕು ಅಂತ ಸಿನಿಮಾ ಮಾಡ್ತೇನೆ ಅಂತ ಹೋದರೆ 3 ಕೋಟಿ ಕೈಯಲ್ಲಿಟ್ಟು ಬರಬೇಕು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೋಗಿ ನಾನು ಬರಲ್ಲ. ನನ್ನ ಸ್ನೇಹಿತ ಹಳೆ ಪರಿಚಯದಿಂದ ಹೋಗಿ ನಾನು ಮಾತಾಡ್ಸ್ಕೊಂಡು ಬರಬಲ್ಲೆ.
ಹ್ಮ್ ಹ್ಮ್
ಅದು ನೀವು ನನ್ನೊಟ್ಟಿಗೆ ಬಂದಾಗ 3 ಕೋಟಿ ಇಟ್ಟಿರಬೇಕು ಅಂತ.
ಹ್ಮ್ ಹ್ಮ್
ಸರ್ 3 ಕೋಟಿ ಸರ್, 5 ಕೋಟಿ ಕೊಡ್ತೇನೆ ಅಂತ ಹೇಳ್ದೆ.
ಹ್ಮ್
ಯಾರೋ ನಿರ್ಮಾಪಕರ ಅಷ್ಟು ಗ್ಯಾರಂಟಿ ಅವರಿಗೆ, ಇದು ಸಕ್ಸಸ್ ಆಗುತ್ತೆ, ನಾನು ಹಾಕಿ ದುಡ್ಡು ಬರುತ್ತೆ, ಇಲ್ಲ ಅಟ್ಲೀಸ್ಟ್ ದರ್ಶನ್ ಒಂದು ಜೊತೆ ಒಂದು ಸಿನಿಮಾ ಮಾಡಿದ್ದೇನೆ ಅಂತ ಹೆಸರು ಇದೆಯಲ್ಲ, ಅದು ನನ್ನ ಲೈಫಿಗೆ ಸಾಕು ಅಂತ ಯೋಚನೆ ಮಾಡುವವರು ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ತುಂಬ ದುಡ್ಡಿದೆ, ಕೋಟ್ಯಾಧಿಪತಿ. ಈಗ
ಅದೇನೆ ಸರ್, ಇನ್ನೊಂದು ಮ್ಯಾಟರು, ಈಗ ಇಷ್ಟು ಕೋಟ್ಯಾಧಿಪತಿ ಆದರೂ ಕೂಡ ಸಹೋದರನಿ ತಮ್ಮನಿಗೆ ಅಷ್ಟೊಂದು ಹೆಲ್ಪ್ ಆಗಿಲ್ಲ, ಹೆಲ್ಪ್ ಮಾಡಿಲ್ಲ ಅನ್ನೋದು ಸುದ್ದಿ ಒಂದು. ಅದು ಅವ್ರು ತಗೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ ನಮಗೆ, ಸುಮ್ಮನೆ ಊಹಾಪೋಹಗಳು ಹರಡೋ ಬದಲು ನಿಮ್ಗಳಿಗೆ ಗೊತ್ತಿರುತ್ತೆ ಒಂದು. ಇನ್ನೊಂದು, ತಾಯಿಗೂ ಕೂಡ ಹಲ್ಲೆ ಮಾಡಿದ್ದಾರೆ, ಇಷ್ಟು ಕಷ್ಟದಲ್ಲಿ ಸಾಕಿದ ತಾಯಿ ಇನ್ನೂ ಕೂಡ ಹಲ್ಲೆ ಮಾಡಿದ್ದಾರೆ, ಅವರಿಬ್ಬರ ನಡುವೆ ಬಾಂಡಿಂಗ್ ಇಲ್ಲ, ಯಾರು ಬಂದು ಸ್ಟೇಷನ್ ಹತ್ರ ಬಂದಿಲ್ಲ, ಇವೆಲ್ಲವೂ ಕೂಡ ಮಾತುಕತೆ ಇದೆ ಸರ್.
ಯಾವ ತಾಯಿ ಹೇಗೆ ನೋಡಲಿಕ್ಕೆ ಬರ್ತಾರೆ?
ಹ್ಮ್
ಸ್ಟೇಷನಿಗೆ ಬಂದು ಮಗನನ್ನು ಸೆಲ್ನಲ್ಲಿ ನೋಡೋದು ಅಥವಾ ಪೊಲೀಸರ ಕಸ್ಟಡಿಯಲ್ಲಿ ನೋಡೋದಂದರೆ ಸಾಧ್ಯನಾ ಅಮ್ಮನಿಗೆ, ಅಮ್ಮನಾದವರಿಗೆ?
ಹ್ಮ್ ಹ್ಮ್
ಇಲ್ಲ, ಅದಲ್ಲ, ಅದು ಯಾವುದಲ್ಲ. ಅಲ್ಲಿ ಬಂದಿರೋದೇನೆಂದರೆ, ಈಗ ದಿನಕರ್ ದುಡ್ಡು ಕೊಡಲಿಲ್ಲ, ಅವರು ಸಹಾಯ ಮಾಡಲಿಲ್ಲ ಅಂತೇಳಿ ಒಂದು ಇನ್ಸಿಡೆಂಟ್ ಮೊದಲು ನಡೀತು.
ಹ್ಮ್
ಅದು ಯಾವಾಗ ಅಂದರೆ, ನಿನಗೋಸ್ಕರ ಅಂತ ಸಿನಿಮಾ ಮಾಡಿದಾಗ ಆಗ ಲೂನಾದಲ್ಲಿ ಓಡಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಇವನು ಬೈಕ್ ತೆಗೆದುಕೊಟ್ಟವನು ದರ್ಶನ್.
ಹ್ಮ್
ಯಾಕೆ ಕೊಡಬೇಕಾಗಿತ್ತು?
ಹ್ಮ್
ಅವ್ರಿಗೆ ದುಡ್ಡು ಬಂತು, ತೆಗೆದು ಕೊಟ್ಬಿಟ್ರು.
ಹ್ಮ್
ಆಮೇಲೆ ಸಿನಿಮಾ ಜೊತೆ ಜೊತೆಯಲ್ಲಿ ಸಿನಿಮಾ ಕತೆ ರೆಡಿ ಮಾಡಿ, ಸ್ಕ್ರಿಪ್ಟ್ ರೆಡಿ ಮಾಡಿ, ಎಲ್ಲ ಪ್ರೊಡ್ಯೂಸರ್ ಮನೆಗೆ ಹೋಗಿ ಎಲ್ಲ ಕಡೆ ಓಡಾಡಿ ಬಾಗಿಲು ತಟ್ಟಿ ಏನು ಮಾಡಿದರೂ ಪ್ರೊಡ್ಯೂಸರ್ ಸಿಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಏಯ್ ಇದೇನು ಕತೆನೇನ್ರಿ, ಇದನ್ನು ಸಿನಿಮಾ ಮಾಡಿದ್ರೆ ಯಾವನು ನೋಡ್ತಾನೆ ಅಂಥೇಳಿ.
ಆಗ ಧೈರ್ಯ ಕೊಟ್ಟಿದ್ದು ದರ್ಶನ್. ನಾನಿದ್ದೀನಿ, ಸಿನಿಮಾ ಮಾಡು, ನಾನು ದುಡ್ಡು ಹಾಕ್ತೀನಿ, ನಿನಗೆ ಯಾಕೆ ಯೋಚನೆ, ಅಣ್ಣ, ನಾನು ಅಣ್ಣ, ನಿನ್ನ ತಮ್ಮ ಏನು ಬೇಕಿದ್ರೆ ಮಾಡು, ಇದರ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ. ಯಾರು ನಾಲ್ಕು ಯಾರೇ ಡೈರೆಕ್ಟ್ ಮಾಡಲಿ, ನೀನೇ ಡೈರೆಕ್ಟ್ ಮಾಡ್ತೀಯಲ್ಲ, ನೀನೇ ಮಾಡ್ಕೋ. ಪ್ರೇಮಲ್ಲ, ನೆನಪಿರಲಿ ಪ್ರೇಮ್ ಮಾಡಿದ್ದು.
ನೆನಪಿರ್ಲಿ ಬಿಡಿ.
ಸೊ ಹೇಗೇನಾಯಿತು, ಸೂಪರ್ ಡೂಪರ್ ಹಿಟ್ ಆಯಿತು. ಇದು ನೋಡ್ಕೊಂಡಿದ್ದ ರೀತಿ ಅಲ್ವಾ.
ಹ್ಮ್.
ಆದರೆ ಬೇರೆ ಯಾರೋ ಹಿಂದೆ ಮುಂದೆ ಸುಳಿತಾರಲ್ಲ ಸುತ್ತು, ಅವರ ಅಂದಾಗಿ ದರ್ಶನ್ ಈ ಮಟ್ಟಕ್ಕೆ ಬಂದಿರೋದು.
ಹ್ಮ್. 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 ಹಲ್ಲೆ ಮಾಡಿರೋದೆಲ್ಲ ಸುಳ್ಳು, ತಾಯಿಗೆಲ್ಲ ಹಲ್ಲೆ ಮಾಡೋ ಲೆವೆಲ್.
ಅಲ್ಲೇ ಮಾಡಿದ್ರು. ಇಲ್ಲ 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 ಇಲ್ಲ, ಅಲ್ಲ, ಇಲ್ಲ ಇಲ್ಲ, ಅದೆಲ್ಲ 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 ಮಾಡುವಂಥನಲ್ಲ, ಅದೆಲ್ಲ ಮಾಡುವಂಥನ.
ಹ್ಮ್. ಓಕೆ.
ಇದು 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 ಯಾಕೆ ಮಾಡ್ದಂದರೆ ಅವನ ಕ್ರೌರ್ಯವನ್ನು ನೋಡಬೇಕು.
ಹ್ಮ್.
ಯಾರು ಚಿತ್ರದುರ್ಗದಲ್ಲಿ ಸ್ವಾಮಿ ಸ್ವಾಮಿ ಅವನ ಕ್ರೌರ್ಯ ನೋಡಬೇಕು.
ರೇಣುಕಾ, ಅದೇ ನಾನು ಕೇಳ್ಬೇಕು ಅನ್ಕೊಂಡೆ. ಹ್ಮ್.
ಅವನ ಕ್ರೌರ್ಯ ಮುಂದೆ ಇದು ಮಹಾಕ್ರೌರ್ಯ.
ಹೌದು.
ಆತ ಏನು ಮಾಡಿದ್ದಾನೆ ನಮಗೆ ತಿಳಿದ ಮಟ್ಟಿಗೆ, ನಾವೇನು ಕಣ್ಣರು ನೋಡಿಲ್ಲ, ಅದನ್ನು ಪರಾಮರ್ಶಿಲ್ಲ, ಇದು ಮಾಡಿಲ್ಲ.
ಹ್ಮ್.
ಬಟ್ಟೆ ಬಿಚ್ಚಿ ಫೋಟೋ ಕಳಿಸೋದಾಗಲಿ ಅಥವಾ ಮೆಸೇಜ್ ಮಾಡೋದಾಗಲಿ ಇದು ಮಾಡಬಾರ್ದಿತ್ತು.
ತಪ್ಪು.
ಅದನ್ನು ನೋಡ್ಕೊಳ್ಳಿಕ್ಕೆ ಒಬ್ಬರಿದ್ದಾರೆ, ನೀನಲ್ಲ, ಜಡ್ಜ್ಮೆಂಟ್ ಕೊಡಲಿಕ್ಕೆ ನೀನಲ್ಲ. ಈಗ ನೀನು ಕೊಟ್ಟು ಏನು ಮಾಡಿದೆ, ಹೋಗಿ ಅಲ್ಲಿ ಕೂತ್ಕೊಂಡಿದ್ಯಲ್ಲ.
ಹೌದು.
ಆದರೂ ನನಗೊಂದು ಆಸೆ ಶರ್ಮ, ಈ ಆಗ ಜೈಲಿನಲ್ಲಿರುವಾಗ ಸಾರಥಿ ಬಂತಲ್ಲ, ಸೂಪರ್ ಹಿಟ್ ಆಯ್ತಲ್ಲ, ನಮಗೊಂದು ಹೇಳಲಿಕ್ಕೆ ಸಾಧ್ಯಲ್ಲ.
ಹ್ಮ್. ಹಾಂ.
ಈ ಯೋಗ್ಯತೆ ಇದೆಯಲ್ಲ, ಅದು ಎಲ್ಲವನ್ನು ಮೀರಿದ್ದದು.
ಹಾಂ. ಹ್ಮ್.
ಯಾವ ರೀತಿಯಲ್ಲಿ ಬೇಕಿದ್ದರೂ ಏನು ಬೇಕಿದ್ದರೂ ಆಗ್ಬೋದು. ಇದು ಇಲ್ಲಿ ಜೈಲಿಂದ ಬಂದಾಗ ಈ ಡೆವಿಲ್ ಸೂಪರ್ ಡೂಪರ್ ಹಿಟ್ ಆಗ್ಬೋದು, ಮತ್ತೆಲ್ಲ ಮರ್ತು ಬಿಡ್ತಾರೆ.
ಅದೇ ಅದೇ ಹ್ಮ್.
ಅದು ಅದು ದೊಡ್ಡ ಸುದ್ದಿ ಆಗಿರಲಿಲ್ವ ಆಗ? ನಾವು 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 ನಾವೇ ಬರ್ದಿಲ್ವಾ, ನಾವು ಟೆಲಿಕಾಸ್ಟ್ ಮಾಡಿಲ್ವಾ?
ಹೌದು. ಹಾಂ.
ಯಾರ್ದು ವಿಜಯಲಕ್ಷ್ಮಿದು ಏನಾಯಿತು ಮಧ್ಯದಲ್ಲಿ ಮರ್ತೇ, ಒಂದೇ ವರ್ಷ ಜೈಲಿನ ಬಂದ ಕೂಡಲೇ ಎಲ್ಲ ಮರ್ತು ಬಿಟ್ರು, ಅದು ಸಿನಿಮಾ ಹಿಟ್ಟಾಯಿತು, ಇದಾಯ್ತು.
ಹಾಂ. ಹಾಂ.
ಇದು ಅಷ್ಟೇ ಹಾಗೆ ಆಗುತ್ತೆ ಅಂತ ನನಗೆ ನಂಬಿಕೆ.
ಹಾಗೆ ಆಗುತ್ತೆ. ನಮ್ಗೆಲ್ಲರೂ ಅದೇ ಹೇಳ್ತಿದ್ದಾರೆ. ಹೌದು.
ಒಳ್ಳೆಯದಾಗಬೇಕು ದರ್ಶನಿಗೆ, ಒಳ್ಳೆಯದಾಗಬೇಕು.
ಹಾಂ. ಹ್ಮ್.
ಮತ್ತು ನನ್ನ ಯೋಚನೆ ಬೇರೆ ಇದೆ. ಅಕಸ್ಮಾತ್ ಬಂದಪ್ಪ, ಈಗ ಅಲ್ಲಿ ಮಗ ಇಲ್ಲ, ಆ ತಂದೆ ತಾಯಿ ಬಡ ತಂದೆ ತಾಯಿ, ಅವ್ರನ್ನ ಯಾರು ನೋಡ್ಕೊಳ್ಳೋದು?
ಹಾಂ. ಹಾಂ. ನೋಡ್ಕೊಳ್ಬಹುದು ಅಂತಾನೆ ಹೇಳ್ತಿದ್ದಾರೆ.
ಸುಮ್ಮನೆ ಸುಮ್ಮನೆ ಯಾರ ಹತ್ರನೇ ಹೇಳಬಾರ್ದು, ಸಿನಿಮೆಟಿಕ್ಕಾಗಿ ಸೀದಾ ಹೋಗ್ಬಿಟ್ಟು ಅವ್ರಿಗೊಂದು 5 ಕೋಟಿನೋ 10 ಕೋಟಿನೋ, ಇನ್ನು ಏನು ಕಮ್ಮಿ ಏನಲ್ಲ.
ಹೌದೌದು.
ಒಬ್ಬ ಪ್ರೊಡ್ಯೂಸರ್ಗೆ ಹೇಳ್ತಾರೆ ಕೊಟ್ಬಿಡಪ್ಪ ಅಂತ ಹೇಳಿದ್ರೆ ಕೊಟ್ಬಿಡ್ತಾನೆ.
ಹಾಂ.
ಕೊಟ್ಟು ಅವರ ಜೀವನನ ಮಗ ಇಲ್ಲದೆ ಇದನ್ನು ಕೊರತೆಯನ್ನು ಇವು ತುಂಬಿ ಬಂದರೆ yes great.
ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.